ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ ನಾವು. ಬಾ ಏನು ಹ್ಞೂ ಕುಡ್ಲಿಕ್ಕೆ ಹೋಗೋಣ ನೋಡ್ರಿ. ನಮ್ಮ ರಚ್ಚು ನಾನು ಜಳಕ ಮಾಡೀವಿ, ನಮ್ಮ ರಾಧಿಕಾ ಜಳಕ ಮಾಡಿಲ್ರಿ. ಅಲ್ಲಿ ಅಲ್ಲಿ ಮುಂದೆ ಕೂತ್ ಚಾ ಮಾಡತ್ತಾಳ್ರಿ ಆಕಿನ. ಹಾಯ್ ಮಾಡು, ಹಾಯ್ ಏನು ಹೂವ ಕಣ್ಣ. ಹಾಂ ಹಾಂ ಹ್ಞೂ ಹ್ಞೂ ನಾನು ಫಸ್ಟ್ ಟೈಮ್ ನನ್ನ ಚಾನಲ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಹಾಂ ಹೇಳಿ ಹೇಳಿ. ಹಾಂ ಬರ್ರಿ ಇವಾಗ ನಾ ಅಲ್ಲಿ ಹೊರಗೆ ಚಾ ಕಿಟ್ಟೀನಿ. ನಮ್ಮ ಚಾದು ಉರಿ ಹತ್ಲತ್ತಾಳ್ರಿ. ಹಾಂ ಇಲ್ಲಿ ನೋಡಿರಿ ಫುಲವರ್ ರೀ, ಇದು ಫುಲವರ್ ಅಂತ ನೋಡ್ರಿ. ಗೋಬಿ ಚ ಪತ್ತ ಗೋಬಿ ರೀ. ಅದು ಹೋಳು ಇಟ್ಟೀನಿ ರೀ ಸಣ್ಣಾಗಿ, ಅದ್ರದ್ದು ಪಲ್ಯ ಮಾಡ್ಬೇಕಂತೇಳಿ. ಆಮೇಲೆ ರೊಟ್ಟಿ ಅದಾವೆ ರೀ, ಅಂದ್ರೆ ಭೀ ಚಪಾತಿ ಹಿಟ್ಟು ನಾದಿಟ್ಟೀನಿ, ಚಪಾತಿ ಮಾಡ್ಬೇಕಂತೇಳಿ. ನೋಡ್ರಿ ಇಲ್ಲಿ ರೊಟ್ಟಿ ಎಷ್ಟದ ಅಂತೇಳಿ. ನಿನ್ನೆ ರಾತ್ರಿ ಹಾಲ, ಆಮೇಲೆ ಬೆಳಗ್ಗೆದ ಹಾಲ ಹೆಪ್ಪಾಕಿಟ್ಟಿದ್ದೇವೆ ರೀ. ಇನ್ನೂ ಮೊಸರೇ ಆಗಿಲ್ಲ ರೀ ಅದು ನೋಡಿರಿ. ಹಂಗೆ ಎಡಮ್ರಿ ಅದಕ್ಕೆ ಮಳೆ ಹೊಂಟದಲ್ರಿ, ಥಂಡಿಗಾಗಿ ಆಗಲ್ರಿ ಅದು. ಬಿಸಿಲು ಇರ್ಬೇಕು ರೀ, ಜಲ್ದಿ ಆಗ್ತದ. ನಾನು ಚಾ ಕಟ್ಟಿಟ್ಟೇನಿ ರೀ ಹೊರಗೆ, ಚಾ ಮಾಡಬೇಕು. ಆಮೇಲೆ ಚಪಾತಿ ಪಲ್ಯ ಮಾಡ್ಬೇಕು ರೀ. ನೋಡ್ರಿ ಇಲ್ಲಿ ಕೂತಾರ ನೋಡ್ರಿ ಅವರು. ಅವ್ರ ಹಚ್ಚ ನೋಡ್ರಿ ಚಾ ಕೂತಾಳ, ಚಾ ಕಿಟ್ಟೀನಿ ನೋಡ್ರಿ. ಚಾನು ಕುದಿಯಾಗತ್ತೈತಿ, ಸಣ್ಣ ಉರಿ ಹಚ್ಚೀನಿ ಜಲ್ದಿ ಕುದಿಲಿ ಅಂತೇಳಿ. ಹಾಲು ನೋಡ್ರಿ, ಹಾಲು ಕಾಸಿಟ್ಟಿನಿ ರೀ ಜಾಸ್ತಿ ಮ್ಯಾಗ. ಹಾಲು ಇಟ್ಟು ಹೋಗೀನಿ. ಈಕಿ ನಮ್ಮ ರಾಧಿಕಾ ದಗ ದಗ ಉರಿ ಹಚ್ಕರೆ ಉಕ್ಕುಸಿಟ್ಟಾಳ್ರಿ ಹಾಲು. ಅವ್ರು ಸೋನಿ ಒದ್ರತ್ತದ ರೀ. ಹಾಂ ನಿಮ್ಮದು ಎಲ್ಲರದು ಚಾ ಆಗ್ಯದ ಅನ್ಕೋತೀನಿ. ನಮ್ದು ಚಾ ಆಗಿಲ್ರಿ, ಚಾ ಮಾಡತ್ತೀನಿ ರೀ. ಹಾಂ ಹಾಯ್. ಈಗ ಚಾ ಕುಡಿಬೇಕ್ರಿ ಇವಾಗ. ಚಾ ಕಿಟ್ಟೀನಿ. ಅವರು ಜಳಕಾತ್ ಮಾಡತ್ತಾರ ರೀ. ಚಾ ಕುಡಿದು ಮಾಡಿಕೆರೆ ಅದೇನು ಪದರ ಗೋಬಿ ಅದಲ್ರಿ, ಅದೆಷ್ಟು ಹುರ್ಕೊಂಡು ಮಾಡಿಕೆರೆ ಚಪಾತಿ ಮಾಡ್ತೀನಿ ರೀ ನಾನು.
ಮಾಡ್ತೀರಿ.
ಬರ್ರಿ ಇವಾಗ ಚಾ ಕುಡಿಯೋಣತ್ತ. ನಿಮ್ದೆಲ್ಲರದು ಚಾ ಆಗ್ಯದ ಅನ್ಕೋತೀನಿ ರೀ. ಇವಾಗ ನೋಡ್ರಿ ಫ್ರೆಂಡ್ಸ, ಚಾ ಕುಡ್ದಕರೆ ಹಾಗೆ ಪಲ್ಯ ಮಾಡತ್ತೀನಿ ರೀ. ನಾವು ಚಾ ಕುಡ್ಕೋತೆ ಅದಿಷ್ಟು ಪತ್ತ ಗೋಬಿ ಹುರ್ಕೊಂಡು ಇಟ್ಕೊಂಡ್ರಿ. ಹುರ್ಕೊಂಡು ಇಟ್ಕೊಂಡಿಕರೆ ಹಾಗೆ ಗಿಲಾಸ್ದಾಗಿಟ್ಟ ಶೇಂಗಾ ಕುಟ್ಟ ಕುಟ್ಲಾತೀನಿ ರೀ. ಏನು ಹಾಂ ಯಾಕಂದ್ರೆ ಕಲ್ಲ ತೊಗೊಂಡು ಇಲ್ಲಿ ಹೊರಗೆ ತಂದು ಕುಟ್ಟದೇನದ ಹಾಗೆ ಇದ್ರಾಗೆ ಗಿಲಾಸ್ದಾಗೆ ಒಂದು ಸ್ವಲ್ಪ ಸಣ್ಣ ಆಗ್ತದಲ್ರಿ ಬೆಲೂನ್ಗಿದೊಂದು. ಯಾರ ಮನೆಗೆ ಇದ್ದಿತ್ತಿಲ್ಲ ಅಂದ್ರೆ ಇದು ಟ್ರೈ ಮಾಡಿರಿ, ಚೆನ್ನಾಗಿ ಇದು ಆಗ್ತದೆ, ಸಣ್ಣ ಆಗ್ತದೆ ಒಂದು ಸ್ವಲ್ಪ. ಇವಾಗ ಇದಕ್ಕೆ ಕುಟ್ಟ ಹಾಕೊಳಕತ್ತೀನಿ ರೀ, ಹುರಿದು ಇಟ್ಕೊಂಡಿನಿ. ಚಾ ಕುಡ್ಕೋತೆ ಹುರಿದು ಇಟ್ಕೊಂಡಿನಿ ರೀ, ಮತ್ತೆ ಒಲಿ ಖಾಲಿ ಆಗ್ತದೆ ಅಂತೇಳಿ.
ಇದಕ್ಕೆ ಇವಾಗ ನಾನು ಇಲ್ಲಿ ನೋಡ್ರಿ ಟಮಾಟಿ ರೀ, ಅದು ಬಟ್ಲ ತೊಗೊಂಬನ ನಮ್ಮ ಚಾದ ಕಪ್ ತಂದಾಡ್ರಿ, ಕಪ್ನಾಗೆ ಹಾಕಿಟ್ಕೊಂಡಿನಿ. ಇದಕ್ಕೆ ಇವಾಗ ಚಂದಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಟಮಾಟಿಗೆ ಚಂದಾಗಿ ಮೆತ್ತಗಾಗಂಗ. ನಾನು ಇದು ಮಾಡಿದ್ರಿ, ಒಲಿ ಹಿಂಗೆ ಹಾಕ್ಬೇಕಂತಿದ್ರಿ, ಹೊಗೆ ಈ ಕಡೆ ಬರ್ತದ ಅಂತೇಳಿ ಹಿಂಗೆ ಹಾಕಿದ್ರಿ ಈ ಕಡೆ ಬರ್ಲಾಗತ್ತದ್ರಿ ಅದನ್ನು. ಇದಿಷ್ಟು ಪಲ್ಯ ಮಾಡ್ಕ್ಯಾರೆ ಆಮೇಲೆ ಚಪಾತಿ ಮಾಡ್ತೀನಿ ರೀ ನಾನು. ಪಲ್ಯ ಗೋಬಿ ಪಲ್ಯ ಅಂತ ಇದು ಪತ್ತ ಗೋಬಿ ಪಲ್ಯ ಅಂತ ಎಲ್ಲರಿಗೂ ಗೊತ್ತೇ ಅದ್ರಿ, ಚಂದ ಆಗ್ತದ, ಮಸ್ತ್ ಆಗ್ತದ ರೀ. ಗೋಬಿ ಮಂಚೂರಿ ಮಾಡ್ತಾರಲ್ರಿ ಇದ್ರಲ್ಲಿ. ನಾನು ಅವಾಗ ಜಾಸ್ತಿ ಉಣ್ತಿದ್ದಿಲ್ರಿ, ಮಾಮ ತನ್ನ ಅಂದ್ರ ಮಾಮ ತರ್ಲಾ ತನ್ನ ಹಿಡ್ದು ಉಳ್ಳಾತೀನಿ ರೀ ನಾ. ಫಸ್ಟ್ ಇದು ಅಂದ್ರೆ ಸ್ಮೆಲ್ ಬರ್ತದಲ್ರಿ ಇದು ಒಂದ್ ಜರ, ಅದಕ್ಕೆ ಒಟ್ಟ ಹೋತಿ ಐತಿಲ್ರಿ ನಾನು. ಇದು ವಾಸನೆ ಬತ್ತಂದ್ರೆ ಆಯ್ತು ಒಲ್ಲ ಅಂತಿದ್ರಿ. ಮಾಮ ತರ್ಲಾ ತನ್ನ ಹಿಡ್ದು ನಾನು ಸ್ವಲ್ಪ ಸ್ವಲ್ಪ ಉಳ್ಳಾತೀನಿ ರೀ. ನೋಡ್ರಿ ಟಮಾಟಿ ಈ ರೀತಿ ಒಂದು ಸ್ವಲ್ಪ ಸಣ್ಣ ಮೆತ್ತಗಾಗ್ಯಾವು. ಇದಕ್ಕೆ ಇವಾಗ ಖಾರ, ಉಪ್ಪು, ಅರಿಶಿಣ ಹಾಕ್ತೀನಿ ರೀ ನಾನು. ನೋಡ್ರಿ ಎಲ್ಲರೂ ಕಮೆಂಟ್ದಾಗ ಅಲ್ಲತ್ತಿದ್ರಿ ಅರಿಶಿಣ ಚೇಂಜ್ ಮಾಡ್ರಿ ಅಂತೇಳಿ. ನಾನು ಅರಿಶಿಣ ಅವಾಗೇ ಚೇಂಜ್ ಮಾಡೀನಿ ರೀ. ಗಡ್ಬಡ್ದಾಗ ನನಗೆ ಏನು ಇದು ಆಲಿಲ್ರಿ, ಪಾಪ ಅದು ಬೆಕ್ಕಿಗೆ ಇದಾಗನ ನನಗೆ ನಮ್ಮ ಸೋನಿಗೆ ಇದಾಗನ ಇದು ಆಲಿಲ್ರಿ. ಹಾಗೆ ಅರ್ಶಿಣ ತೊಳನ ಹಚ್ಚಿನಿ, ಅದು ಅವಾಗೇ ಚೇಂಜ್ ಮಾಡೀನಿ ನೋಡ್ರಿ. ಹೊಸ ಪುಡಿ ಹಾಕೀನಿ ನಾನು ಅವಾಗೇ, ದೊಡ್ಡದೊಂದು ಹೊಸ ಪುಡಿ. ನೀವು ಕಮೆಂಟ್ದಾಗ ಹೇಳಿದ್ರಲ್ರಿ, ನನಗೆ ಹೇಳೋದೇ ಆಗಲ್ಗಿತ್ತು, ಇವತ್ತು ಹೇಳಿ ನೋಡ್ರಿ. ಒಂದು ಸ್ವಲ್ಪ ಅರ್ಶಿಣ ಹಾಕಿದ್ರಿ, ಆಮೇಲೆ ರುಚಿಗೆ ತಕ್ಕಷ್ಟೇ ಉಪ್ಪು ರೀ. ಇಲ್ಲಿ ನೋಡ್ರಿ ಖಾರ ರೀ, ಖಾರ ಕಮ್ಮಿ ಹಾಕ್ತೀನಿ, ಯಾಕಂದ್ರೆ ಮಾಮ ಬೈಯಾಗತ್ತಾರ ನನಗೆ ಭಾಳ ಖಾರ ಜಾಸ್ತಿ ಹಾಕ್ಲಾಗತ್ತಿದೆ ಅಂತೇಳಿ. ಯಾಕಂದ್ರೆ ಒಂದು ಸ್ವಲ್ಪ ಖಾರ ಬೇಕ್ರಿ ನನಗೆ, ಭಾಳ ಅಂದ್ರೆ ಭಾಳ ಖಾರ ಉಣ್ತೀನಿ ನಾನು. ಅವ್ರು ಒಂದು ಸ್ವಲ್ಪ ಸಪ್ಪು ಉಣ್ತಾರೆ ರೀ, ಅದಕ್ಕೆಲಾಗೆ ಬೈಯತ್ತಾರೆ ರೀ ಅವ್ರು. ಅವ್ರು ಹಾಗೆ ಬೈತಾರಂತ ಹಾಗೆ ಹಾಕ್ತೀನಿ ರೀ, ಮತ್ತೆ ಬೈಸ್ಕೋದೇ ಆಗ್ತದೆ ರೀ. ಇವಾಗ ಇದು ಅಂತ್ರ ಮಿಕ್ಸ್ ಮಾಡೀನಿ ರೀ ಎಲ್ಲ. ಆಮೇಲೆ ಇವಾಗ ಒಟ್ಟು ಏನು ಇದು ಹಾಕಿನಲ್ರಿ ನಾನು, ಹುರ್ಕೊಂಡು ನೋಡ್ರಿ ಚಂದ ಹುರ್ಕೊಂಡು ಇಟ್ಕೊಂಡೇನಿ ಅಂತೇಳಿ. ಆಗಳೇ ಮರದಾಗ ನೋಡಿರ್ಬೇಕು ನೀವು, ಒಂದು ಮರ ಕಾಣತೈತ್ರಿ. ಈಗ ಬರೀ ಒಂದು ಪ್ಲೇಟ್ ಆಗೈತೆ ನೋಡ್ರಿ ಇದು. ಇದು ಇವಾಗ ಹಾಕ್ಯಾರೆ ಚಂದಾಗಿ ತಿರುಗಾಡ್ಕೋತೀನಿ ರೀ, ಮಿಕ್ಸ್ ಮಾಡ್ತೀನಿ. ನಮ್ಮ ಗ್ಯಾಸ್ ಬಂದಿದ್ಕೆರೆ ಇನ್ನ ಗ್ಯಾಸ್ ಅದ ರೀ, ನಾನೇ ಜಾಸ್ತಿ ಒಲಿ ಮೇಲೆ ಮಾಡತ್ತೀನಿ. ಗ್ಯಾಸ್ ಒಂದು ಸ್ವಲ್ಪ ಯಾವಾಗಾರ ಮಳ್ಯಾಗ ಹತ್ತಂದ್ರೆ ಅವತ್ತು ಮನಿಗೆ ಮಾಡಕ್ಕೆ ಬರ್ತದೆ ಸಂಜೆ ಕಡೆ ಅಂತೇಳಿ. ನಾವು ಬಂದು ಬಂದು ನಾವು ಬ ಬರಾಕಳಿ ತುಂಬ್ಕೊಂಬಂದಿದ್ದೇವೆ ರೀ ಗ್ಯಾಸ. ಅಂದ್ರೆ ನಾವು ಬಂದೆ ಈಗ ನಾಲ್ಕು ತಿಂಗಳು ಐತ್ರಿ, ನಾಲ್ಕು ತಿಂಗಳು ಬರ್ತೋಡ್ರಿ ಗ್ಯಾಸ್ ನಮ್ಮದು. ನಿಮ್ದು ಎಷ್ಟು ತಿಂಗಳ ಗ್ಯಾಸ ಯೂಸ್ ಮಾಡ್ತೀರಿ ನೀವು ಅಂತ ಹೇಳ್ರಿ ನನಗೆ. ಅಂದ್ರೆ ಒಂದು ಸಲ ತುಂಬ್ಕೊಂಬಂದ್ರೆ ಎಷ್ಟು ತಿಂಗಳು ಹೋತದ ನಿಮ್ಮ ಗ್ಯಾಸ್ ಅಂತ ನನಗೆ ಕಮೆಂಟ್ದಾಗ ಹೇಳ್ರಿ. ನಮ್ಮದು ಅಂದ್ರೆ ಮಿನಿಮಮ್ ನಾಲ್ಕು ತಿಂಗಳು, ಈಗ ಐದನೇ ತಿಂಗಳು ಚಾಲು ಐತ್ರಿ. ಇವಾಗ ಐದನೇ ತಿಂಗಳ ನಮ್ಮ ಗ್ಯಾಸ ಇವಾಗ ನಡ್ದೋಡ್ರಿ, ನಾ ಇನ್ನೂ ಆಗಿಲ್ಲ ರೀ, ಯಾವಾಗ ಆಗ್ತದ ಅದನ್ನು ಗೊತ್ತಿಲ್ಲ, ಯಾವಾಗ ಕೈ ಕೊಡ್ತದ ಅಂತೇಳಿ. ನಾನೇ ಯಾವಾಗಾರೇ ವ ಹ್ಞೂ ನಾನೇ ಯಾವಾಗಾರೇ ಮಳೆ ಹತ್ತು ಬರ್ತದಲ್ರಿ, ಅದ್ರ ಕಲೆಗೆ ಸುಮ್ಮ ಮಳೆ ಆಗಟ್ಟು ಮಾಡಕ್ಕೆ ಬರ್ತದ. ಒಲ್ಲಿ ಇಲ್ಲಿ ಒಂದು ಸ್ವಲ್ಪ ಸೋರ್ತದ್ರಿ ಮ್ಯಾಲ, ಅದ್ರ ಕಲೆಗೆ ಈ ಬ ಸಣ್ಣ ಹನಿ ಹೊಂಟದ್ರಿ ಇವಾಗ. ಅಂದ್ರೆ ಭೀ ಅಷ್ಟು ಸಣ್ಣ ಇಲ್ರಿ, ಜಗ್ಗಿ ಬತ್ತಂದ್ರೆ ಸೋರ್ತದ್ರಿ, ಸಣ್ಣ ಬತ್ತಂದ್ರೆ ಇಲ್ಲೇನು ಆಗಂಗಿಲ್ರಿ. ಇದು ಪಲ್ಯ ಅಂತ ರೆಡಿ ಆಯ್ತ್ರಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ಸೊ ಅದು ನೀರು ತೊಗೊಂಬರವ.
ನೀರ
ಹಾಂ, ಒಂದು ಸ್ವಲ್ಪ ತೊಗೊಂಬ. ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ, ಭಾಳ ಗಟ್ಟಿ ಆಗ್ಯದ ಇಲ್ಲ ಹತ್ಕೋತ ತಳಗ. ಅಂದ್ರೆ ಇದು ಗೋಬಿ ರೀ, ಅದು ಒಂದು ಸ್ವಲ್ಪ ಉದ್ದದ್ರಿ, ಅಂದ್ರೆ ಹುರಿಯಾಕಾಗಿ ಒಂದು ಸ್ವಲ್ಪ ಉರಿತದಲ್ರಿ, ಒಂದು ಸ್ವಲ್ಪ ಅಷ್ಟೇ ಹೊಡ್ಕೊತೀನಿ ರೀ. ಸುಮ್ಮನೆ ಹಿಂಗೆ ಒಂದು ಸ್ವಲ್ಪ ಸಿಂಬಳ್ಸ್ದಂಗೆ ರೀ
ಹತ್ಕೊಂಡ ಹತ್ಕೊಂಡ ಹತ್ಕೊಂಡ
ಹೊಡ್ಕೊಂಡ್ಕೆರೆ ಇವಾಗ ಚಂದ ಮಿಕ್ಸ್ ಮಾಡ್ಕೊಂಡು ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ. ನೋಡ್ರಿ ಇವಾಗ ಪಲ್ಯ ಅಂತ ರೆಡಿ ಐತೆ ನೋಡ್ರಿ. ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ ನೀವೇ ನೋಡ್ತಾ ಇರ್ಬೋದು. ಇವಾಗ ಇದಕ್ಕೆ ಮ್ಯಾಲ ಮುಚ್ಚಿಬಿಡ್ತೀನಿ ರೀ ನಾನು. ನೀವು ಹೆಂಗೆ ಗೋಬಿ ಮಾಡ್ತೀರಿ ಅಂದ್ರೆ ಪತ್ತ ಗೋಬಿ ಹ್ಯಾಂಗೆ ಮಾಡ್ತೀರಿ ಅಂತ ನಂಗೆ ಕಮೆಂಟ್ದಾಗ ತಿಳಿಸ್ರಿ. ನೋಡ್ತಾ ನಾನು ಟ್ರೈ ಮಾಡ್ತೀನಿ ರೀ. ಮ್ಯಾಲೆ ಮುಚ್ಚಿಬಿಟ್ರಿ. ಇದೆಷ್ಟು ಕುದಿಯಾನ ಇಳಿಸ್ಕೆರೆ ಚಪಾತಿ ಮಾಡ್ತೀನಿ ರೀ ನಾನು. ಇವಾಗ ನೋಡ್ರಿ ಫ್ರೆಂಡ್ಸ, ನಾನಿಲ್ಲಿ ಆರು ಉಳ್ಳಿ ಮಾಡಿ ಇಟ್ಕೊಂಡೇನಿ ರೀ, ನಿಮ್ಗೆ ಕಾಣತ್ತಿರ್ಬೇಕು ನೋಡ್ರಿ ಇಲ್ಲಿ. ಇವಾಗ ನಾನು ಇದಕ್ಕೆ ಒಂದೊಂದಾಗಿ ಲಟಾಸ್ಕೋತೀನಿ ರೀ.
ಕುಪ್ಪಿ
ಗುಬ್ಬಿ ನಿನ್ನ ಹಿಡ್ಕೊಂಡು ಹೋಗ್ತಾವ್ರು ಸುಮ್ಕುಂದ್ರು. ಇವಾಗ ಈ ರೀತಿ ಒಂದೊಂದು ಹಲ್ಲಿಯಾಗಿ ಲಟಾಸ್ಕೋತೀನಿ ರೀ. ನಾನು ಯಾವ ಚಪಾತಿ ಮಾಡತ್ತೀನಿ ನಿಮ್ಗೆ ಗೊತ್ತೇ ಆಗಿರ್ಬೇಕು, ಈಗ ಮಾಡಿ ತೋರಿಸಿದಲ್ರಿ. ಇದೇ ರೀತಿ ಹೊಸನ್ನ ನಾನು ಈ ರೀತಿ ಲಟಾಸ್ಕೋತೀನಿ ರೀ.
ಟಿ
ನೋಡ್ರಿ ಈ ರೀತಿ ಒಟ್ಟು ಲಟಾಸ್ಕೊಂಡಿನಿ. ಇದಕ್ಕೆ ಇವಾಗ ನಾನು ಎಣ್ಣೆ ಹಚ್ಕೋತೀನಿ ರೀ. ನೋಡ್ರಿ ಇಲ್ಲಿ ಈ ರೀತಿ ಎಣ್ಣೆ ಹಚ್ಕೊಂಡು ಒಂದ್ರ ಮೇಲೆ ಒಂದು ಈ ರೀತಿ ಒಟ್ಟು ಕೂಡಿಸ್ಕೋಬೇಕ್ರಿ. ಆರು ಉಳ್ಳಿ ಮಾಡಿ ಇಟ್ಕೊಂಡೀನಿ ರೀ. ಆರು ಉಳ್ಳಿ ಅಂದ್ರೆ ಆರು ಪದರ ಚಪಾತಿ ಐತ್ರಿ ಇದು ಸದ್ದ. ನೀವು ಏಸ್ ಮಾಡ್ಕೊಂಡ್ರು ಭೀ ಬರ್ತದ್ರಿ, ತಳ್ಳಗೆ ಮಾಡ್ಕೊರಿ ಒಂದು ಸ್ವಲ್ಪ ಚಂದ ಬರ್ತಾವು ನೋಡ್ರಿ. ಇವಾಗ ಲಟಾಸ್ಕೋತೀನಿ ರೀ ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂತೀರಿ. ಗೋಧಿ ಹಿಟ್ಟು ಖಾಲಿ ಆಗಿತ್ತಲ್ರಿ, ನಿನ್ನ ಬೀಸ್ಕೊಂಬಂದಾರ್ರಿ ಮಾಮ. ನಮ್ಮ ರಾಧಿಕಾ ರಚ್ಚು ಅಂತ ಚಪಾತಿ ಮಾಡಿ ಚಪಾತಿ ಮಾಡನತ್ತಿರು. ಆಸ್ ರೊಟ್ಟಿ ಅವ ಏನು ಮಾಡ್ಬಾರ್ದು ಅಂತೇಳಿ ಬಿಡತ್ತಿದ್ರಿ ನಾನು. ಮತ್ತೆ ಇದ್ರ ಕಡೆ ಇವರು ನಿನ್ನೆ ಚಪಾತಿ ಮಾಡಂದಿರಲ್ರಿ, ಅದ್ರ ಕಲೆಗೆ ನೋಡ ಇವತ್ತು ಮಾಡ್ಬೇಕಂತೇಳಿ ಮಾಡತ್ತೀರಿ ನೋಡ್ರಿ. ನೋಡ್ರಿ ಅಷ್ಟು ಈ ರೀತಿ ಲಟಾಸ್ಕೊಂಡ್ರಿ ನಾನು. ನೋಡ್ರಿ ಚಂದ ರೌಂಡಾಗಿ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ ನಮ್ದಂತ್ರ.
ಕನ
ಇದಕ್ಕೆ ಚಂದಾಗಿ ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ ರೀ ನಾನು. ದಪ್ಪ ಆತದ್ರಿ ಇದಕ್ಕಂದ್ರೆ ಅದು ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡೇವು ಅಂದ್ರೆ ಇದು ಆತದ್ರಿ, ಅಂದ್ರೆ ದಮ್ ಆಗಲ್ರಿ, ಹಸಿ ಬಿಸಿನೂ ಆಗನ್ಸಲ್ಲ.
ಪಾವ್ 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 ಪಾವ್
ಇದಕ್ಕೆ ಇವಾಗ ನಾನು ಎಣ್ಣೆ ಹಚ್ಕೊಂಡು ಹಾಂ ಎಣ್ಣೆ ಹಚ್ಕೊಂಡ್ ಕೆರೆ ತೆವೆ ಹಾಕೋತೀನಿ ರೀ ಇದಕ್ಕೆ.
ತೆಮಿಗಿಸ್ತು ಎಣ್ಣೆ ಹೊಡ್ಕೊತೀನಿ ರೀ. ನಾನು ಆಗಲೇ ಇದು ಹುರ್ಕೊಂಡಿನಿ, ಇವಾಗೇನು ಹತ್ಕೊಲ್ರಿ ಇದು, ಯಾಕಂದ್ರೆ ಎಣ್ಣೆ ಹಾಕ್ಯಾರ ಹುರ್ಕೊಂಡಿನಲ್ರಿ. ನೋಡ್ರಿ ಇವಾಗ ಹಾಕೋತೀನಿ ನೋಡ್ರಿ ಇದು. ನೋಡ್ರಿ ಎಷ್ಟು ದೊಡ್ಡದಾಗ್ಯದ ಅಂತೇಳಿ. ನೋಡ್ರಿ ಫ್ರೆಂಡ್ಸ, ಫುಲ್ ತೆಮಿ ತುಂಬ ಐತೆ ನೋಡ್ರಿ. ಅಷ್ಟು ದೊಡ್ಡ ಚಪಾತಿ ಮಾಡೀನಿ ನಾನು.
ಅಣ್ಣ
ಅಂದ್ರೆ ಚಪಾತಿ ಭಾಳ ಅಂದ್ರೆ ಭಾಳ ಮೆತ್ತಗಿರ್ತಾವೆ ರೀ, ಚಂದ ಇರ್ತಾವೆ. ಅದ್ರ ಕಡೆಗೆ ಪದ್ರ ಪದ್ರ ಚಪಾತಿ ಮಾಡ್ತೀನಿ ರೀ ಯಾವಾಗೂ. ಮಾಮಾಗೂ ಇದೇ ಇಷ್ಟ ರೀ. ಅಂದ್ರೆ ಹಿಂಗೆ ಒಂದು ಸ್ವಲ್ಪ ಎಣ್ಣೆ ಹೊಡೆದು ಮಾಡ್ತೀನಲ್ರಿ, ಅವ್ರಿಗಂದ್ರೆ ಯಾವಾಗ ನೋಡಿದ್ರು ಬರೀ ದಮ್ಮನ್ ಚಪಾತಿ ಮಾಡು ದಮ್ಮನ್ ಚಪಾತಿ ಮಾಡು ಅನ್ಕೋತ ನಿಂದಿರ್ತಾರೆ ರೀ ಅವರು.
ಅಂಬಿ
ಏಯ್ ಹಂಗೆ ಅನ್ಬಾರ್ದವ್ವ. ನಾವಿಲ್ಲಿ ಕೆಲ್ಸಕ್ಕೆ ಹೋತೇವಲ್ರಿ, ಅವ್ರು ಕೂಡ ಅವ್ರಿಗೆ ಅವ್ರ ಹೆಸ್ರ ಹಿಂಗೆ ಅಂಬವ ಅಂತೇಳಿ ಅದ ರೀ. ಆಯ್ ಅತ್ತಾಳಲ್ರಿ ಈಕಿಗೆ, ಅದಕ್ಕೆ ಅಂಬಿ ಅಂಬಿ ಅನ್ನತ್ತಾಳ್ರಿ ಈಕಿನ. ಹಂಗೆ ಅನ್ಬಾರ್ದವ, ಹೊಡಿತಾವ ನಿನಗೆ ಆಯಿ.
ಹ್ಮ್
ಅವ್ರಿಗೆ ಅಂತೇಳಿ ದಮ್ಮನ್ ಚಪಾತಿ ಮಾಡ್ತೀನಿ ರೀ ನಾನು, ನಮ್ಗೆ ಅಂತೇಳಿ ಅಷ್ಟೇ ಎರಡು ಪದ್ರಿಂದು ಒಂದು ಪದ್ರಿಂದು ಹಿಂಗೆ ಮಾಡ್ಕೋತೀನಿ ರೀ ನಾನು. ಯಾಕಂದ್ರೆ ಅಷ್ಟು ದಪ್ಪ ಚಪಾತಿ ನನಗೆ ಹೋಗಂಗಿಲ್ಲ ರೀ, ತೆಳ್ಳಗಿರ್ಬೇಕು ರೀ ನನಗೆ ಯಾವಾಗೂ. ಅವ್ರಿಗೆ ಇಷ್ಟ ರೀ ಅಷ್ಟು ದಪ್ಪ ಚಪಾತಿ ಮೆತ್ತಗಿರ್ತಾವ್ರಿ. ಸುಮ್ ಕುಂದ್ರು
ಚಪಾತಿ ಚಪಾತಿ ಮಾಡೋಣ.
ನೋಡ್ರಿ. ಇವಾಗ ನಾ ಎರಡು ಉಳ್ಳಿ ಮಾಡಿ ಇಟ್ಕೊಂಡಿನಿ ನಮಗಂತೇಳಿ. ಅವ್ರಿಗೆ ಇದೊಂದು ಮಾಡ್ತೀನಿ, ಇದೊಂದು ಉಂಡು ಬಳಕ ಮತ್ತೊಂದು ಮಾಡಿಕೊಡ್ತೀನಿ ರೀ ಅವ್ರಿಗೆ. ಯಾಕಂದ್ರೆ ದಮ್ ಚಪಾತಿ ಎಕ್ಸ್ಟ್ರಾ ಮಾಡಿಟ್ಟಂದ್ರೆ ಉಳ್ಳಿಲ್ಲ ಅಂದ್ರೆ ಅವು ದಮ್ಮೇ ಇರ್ತಾವ್ರಿ. ಅದ್ರ ಕಲೆಗೆ ರೀ ಅವ್ರು ಉಂಡಂಗೆ ಉಂಡಂಗೆ ದಮ್ಮನ್ ದಮ್ಮನ್ ಮಾಡಿಕೊಟ್ಟಂದ್ರೆ ಊಟ ಮಾಡ್ತಾರೆ ರೀ ಅವ್ರು.
ಚಪಾತಿ
ನಾನು ಇವಾಗ ಎರಡು ಇದ್ರದ್ದು ಲಟಾಸ್ಗೊಳಗತ್ತೀನಿ ನೋಡ್ರಿ.
ಚಪಾತಿ.
ಎಣ್ಣೆ ರೀ ನೋಡ್ರಿ ಎಷ್ಟು ತಿಳಿ ಅಂತೇಳಿ, ಪೂರಾ ತಿಳಿ ತಿಳಿ ಮುದ್ದೆ ಅದ ರೀ. ಈ ಸಲ ಮಾಮ ಫುಲ್ಲ ಎಣ್ಣೆ ತೊಗೊಂಬಂದಾರಿ, ತಲಿ ತಿಳಿ ಅದಾವ್ರಿ ಅದಂತ್ರ. ಈ ಸೈಡಿಗೆ ಕೂತಂದ್ರೆ ನನ್ನ ಕಣ್ಣಿಗೆ ಹೊಗೆ ಹತ್ತವ್ರಿ, ಈ ಸೈಡಿಗೆ ಕೂತಂದ್ರೆ ಕಣ್ಣಿಗೆ ಹೊಗೆ ಹತ್ತಂಗಿಲ್ರಿ ನನಗೆ.
ಚಪಾತಿ.
ನೋಡ್ರಿ ಅಮ್ಮನ ಚಪಾತಿ ಆರು ಪದ್ರಿನ ಚಪಾತಿ ರೆಡಿ ಐತ್ರಿ ಇವಾಗ. ಗೋಬಿ ಪಲ್ಯ ಆರು ಪದ್ರಿನ ಚಪಾತಿ ಮಸ್ತಾಗಿರ್ತದ ನೋಡ್ರಿ ಟೇಸ್ಟ್ ಅಂತ್ರ. ಬಿಸಿ ಬಿಸಿ ಚಪಾತಿ ಕೂಡ ಅಂತ್ರಿ ನೋಡ್ರಿ ಎಷ್ಟು ಚೆನ್ನಾಗಿ ಆಗ್ಯದ ಅಂತ ಎರಡು ದೊಡ್ಡದು ಮಾಡೀನಿ ಅಂತ ಹೇಳ್ರಿ ನಾನು. ಮಮ್ಮಿ ರೊಟ್ಟಿ ಬುಟ್ಟಿ ತೊಗೊಂಬೋಗು.
ರೊಟ್ಟಿ ರೊಟ್ಟಿ.
ಹಾಂ
ಏನ ಏನ
ಗ್ಯಾಸಿನ ಮೇಲಿನ್ಕಿಂತ ಒಲಿ ಮೇಲಿಂದೆ ಅಡುಗೆ ಟೇಸ್ಟ್ ಬರ್ತದ್ರಿ. ಬೇಕಾದ್ರೆ ನೀವು ನೋಡ್ರಿ, ಗ್ಯಾಸಿನ ಮೇಲಿನ್ಕಿಂತ ಒಲಿ ಮೇಲಿಂದೆ ಭಾರಿ ಆಗ್ತದ್ರಿ ಅಡುಗೆ. ನೋಡ್ರಿ ಫ್ರೆಂಡ್ಸ, ಸ್ಪೆಷಲ್ ಗೋಬಿ ಪಲ್ಯ ಚಪಾತಿ ರೆಡಿ ಐತೆ ನೋಡ್ರಿ. ಎಷ್ಟು ಮಸ್ತ್ ಆಗ್ಯದ ಅಂಥೇಳಿ ನೋಡ್ರಿ, ಎಷ್ಟು ಭಾರಿ ಕಾಣತ್ತದ ಅಂತೇಳಿ ನೀವೇ. ಪಲ್ಯ ಅಂತ ನೋಡ್ರಿ ಎಷ್ಟು ಭಾರಿ ಆಗೈತಿ. ಇವಾಗ ಊಟ ಮಾಡತ್ತೀವಿ ರೀ, ಊಟ ಮಾಡಮ್ ಬರ್ರಿ. ನಮ್ಮ ಕಡೆ ಮಳೆ ಅಂತ್ರ ನೋಡ್ರಿ, ಮಳೆ ಎಷ್ಟದ ಅಂತೇಳಿ. ತಳಗೆಲ್ಲ ಹಿನ ಹಸಿನೇ ಅದಾವ್ರಿ. ಇನ್ನಾಗೆ ದನಗಳಿಗೆ ಜಸ್ಟ್ ಮೇವು ಹಾಕೇನಿ ರೀ. ಮೇವು ಹಾಕ್ಯಾರೆ ಊಟ ಮಾಡಕ್ಕೆ ಕೂತೀನಿ ನೋಡ್ರಿ ನಾನು. ಮಾಮನ ಒಂದು ಸ್ವಲ್ಪ ಹೊರಗೆ ಹೋಗ್ಯಾರ್ರಿ ಅವರು ಊರಾಗ, ಅದಕ್ಕೆಲ್ಲ ನಾನೇ ಮೇವು ಹಾಕೋದು ಬತ್ರಿ.
ಅಂಬ ಅಂಬ
ಊಟ ಮಾಡತ್ತಿದೇವ್ರಿ, ಬರ್ರಿ ಎಲ್ಲರೂ ಊಟ ಮಾಡೋಣ. ಸೂಪರ್ ಆಗೈತೆ ನೋಡ್ರಿ ಚಪಾತಿ ಆಮೇಲೆ ಗೋಬಿ ಪಲ್ಯ ಅಂತ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣತ್ತ, ಉಂಡು ಬಳಕ ಟೇಸ್ಟರ್ ಹೆಂಗಿರ್ತದೆ ಅಂತೇಳಿ ನೋಡ್ರಿ. ಊಟ ಮಾಡತ್ತೀವಿ, ಬರ್ರಿ ನೀವು ಎಲ್ಲರೂ ಊಟ ಮಾಡಮಂತ.
ಮೈಯ ಮೈ ಹ್ಮ್
ಹ್ಞೂ ಮೈ ನೀವು ಮೈ ತೊಗೊಂಡಿಲ್ಲ ತೊಗೊಂಡಿಲ್ಲ ಇಲ್ಲ?
ಇಲ್ಲ ಹ್ಮ್
ನಾವಂತೂ ಊಟ ಮಾಡತ್ತಿದೇವ್ರಿ. ಊಟ ಮಾಡಿ ಸಿಗ್ತೇವ್ರಿ ನಿಮಗೆ. ಬಾ ಊಟ ಮಾಡ್ಕ್ಯಾರ ಸಿಗ್ತಾರೆ. ನಾನು ನಮ್ಮ ರಚ್ಚು ನಮ್ಮ ರಾಧಿಕಾನು ಮೈ ತಗೊಳ್ತಾಳ ಆಕಿನು ಮಾಮನ ಹೊರಗೆ ಹೋಗ್ಯಾರ. ಅಡುಗೆ ಅಂತ ಎಲ್ಲ ಆಗ್ಯದ್ರಿ. ಇನ್ನೇನಿದ್ರು ಬಟ್ಟೆ ಬಾಂಡೆ ಮ್ಯಾಲಿನ ಕೆಲಸ ಇದೆಲ್ಲ ಕಂಪ್ಲೀಟ್ ಮಾಡ್ಕೋಬೇಕ್ರಿ ನಾವು. ಯಾಕಂದ್ರೆ ಮಾಡೋಂದಾಗ್ಯದ, ಮಳೆ ಒಂದು ಹೊಂಟದಲ್ರಿ, ಅದಕ್ಕೆಲ್ಲಾಗೆ ಹಂಕ ಕೂತೀನಿ ರೀ ನಾನು. ಮಳೆ ನಿಂದ್ರತನ ಸಣ್ಣ ಮಳೆ ಅದ ರೀ ಮ್ಯಾಲ.
ಪಪ್ಪ ಬಂದ
ಒಟ್ಟು ಅರ್ವಿ ಒಗ್ದಿದ್ನು ಒಟ್ಟು ಇದು ಆತ ಅಂತೇಳಿ ಇದು ಮಾಡಲ್ಗೇನ್ರಿ. ಆಮೇಲೆ ಊಟ ಮಾಡ್ಕ್ಯಾರೆ ಸಿಗ್ತೇನೆ ರೀ ನಿಮ್ಗೆಲ್ಲರಿಗೂ.
ಮಲಕ ಬಂದ
ನೋಡ್ರಿ ಫ್ರೆಂಡ್ಸ, ನಾವೆಲ್ಲರಿಗೂ ಊಟ ಮಾಡಿ ಎಲ್ಲ ದೌಂತಿ ಮಾಡಿ ಕೂತಿದ್ದೇವೆ ನೋಡ್ರಿ. ಬಟ್ಟೆ ಬಾಂಡ್ಯ ಕಸ ಎಲ್ಲ ಹುಡುಗಿ ನೋಡ್ರಿ ನಮ್ಮ ರಚ್ಚೆ ಹ್ಯಾಂಗೆ ಮಾಡತ್ತ ಅಂತೇಳಿ. ಮಾಮನೂ ರಾಯಣ ತರಕ್ಕೆ ಹೋಗ್ಯಾರ್ರಿ. ನಿನ್ನೆ ಅಂತೇಳಿ ನಮ್ಮ ರಾಯಣ ಕಾಲ ಮೇಲೆ ಏನೋ ಕಲ್ಲು ಹಾಕೊಂಡನಂತ್ರಿ. ಅದಕ್ಕೆ ಕಾಲಿಂದ ಏನು ನಡುವಿನ ಬಟ್ಟೆ ಇರ್ತದಲ್ರಿ, ಹೆಬ್ಬಟ್ಟಿನ ಮಗ್ಲಂದು, ಅದ್ರ ಮ್ಯಾಲೆ ಕಲ್ಲು ಬಿದ್ದತ್ರಿ. ಅದಕ್ಕೆ ಕಲ್ಲು ಬಿದ್ದ ಕೆರೆ ಏನೋ ಕಾಲು ಭಾಳ ಅಂದ್ರೆ ಭಾಳೇ ಬಡ್ದತ್ರಿ ಅವನಿಗೆ. ಅದ್ರ ಕಲಾಗೆ ನೋಡ್ಕೆರೆ ಒಂದು ಸ್ವಲ್ಪ ಅಷ್ಟೇ ಕಮ್ಮಿ ಇತ್ತಂದ್ರೆ ಅಲ್ಲೇ ಬಿಟ್ಟು ಬರ್ತಾರೆ ರೀ ಸಾಲಿ ಆಗತ್ತನ. ಅಚಾನಕ್ ಜಾಸ್ತಿ ಇತ್ತಂದ್ರೆ ಕರ್ಕೊಂಡ್ ಬರ್ತಾ ಅಂದಾರ್ರಿ. ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ. ಇನ್ನು ಏನೇನು ಮಾಡ್ತಾರೇನ್ರಿ, ಏನೇನಾಗ್ಯದೇನೋ ನನಗಂತೂ ಇದು ಆಲಾಗತ್ತದ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಇದು ಆಲತ್ತದ, ಹಾಳಾಲತ್ತದ, ಕಾಲಿಗೆ ಭಾಳ ಬಡ್ದದ ನಾನು. ಅದಕ್ಕಲ್ಲೇ ಹೋಗ್ಯಾರ್ರಿ. ಇನ್ನು ಏನೇನು ಮಾಡ್ತಾರೇನೋ, ಕರ್ಕೊಂಬರ್ತಾರೇನೋ ಏನು ಮಾಡ್ತಾರೇನೋ, ಅವ್ರು ಬಂದ ಬಳಕೆ ಗೊತ್ತಲ್ರಿ ಎಷ್ಟು ಬಡ್ದ ಅಂತೇಳಿ. ಮುಕ್ಕು ಅವ್ರು ಬಂದ ಬಳಕೆ ಗೊತ್ತು ರೀ ಎಷ್ಟು ಬಡ್ದದ ಎಷ್ಟಿಲ್ಲ ಅಂತೇಳಿ. ನನಗಂತ್ರ ಅಂದಾರ್ರಿ ಬೊಕ್ಕಳೆ ಬಡ್ದ ಅಂತ ಹೇಳ್ಯಾರ. ಏನೇನು ಮಾಡ್ತದೇನೋ ನೋಡೋಣ ರೀ, ಅವ್ನು ಬರ್ನ ಗೊತ್ತಾಗ್ತದ್ರಿ ಹ್ಯಾಂಗೆ ಬಡ್ದದ ಹ್ಯಾಂಗಿಲ್ಲ ಅಂತೇಳಿ. ಡ್ರೆಸ್ಸಿಂಗ್ ಮಾಡಿಸ್ಕೊಂಡ್ ಬಂದಾರಂತ್ರಿ, ಪಟ್ಟಿ ಕಟ್ಟಿರತ್ತ. ಆಮೇಲೆ ಮಾಮನೂ ಒಂದು ಟಿ ಟಿ ಇಂಜೆಕ್ಷನ ಸೆಪ್ಟಿಕ್ ಆಗದ ಇಂಜೆಕ್ಷನ ಮಾಡಿಸ್ಕೊಂಬರ್ತೀನಿ ಅಂತ ಹೇಳ್ಯಾರ. ಇನ್ನೂ ಏನೇನು ಮಾಡ್ತಾರೇನ್ರಿ, ಬರೋ ಮತ್ತಿಗೆ ಮಾಡಿಸ್ಕೊಂಬರ್ರಿ ಅಂತ ಹೇಳೇನ್ರಿ ನಾನು. ಮತ್ತು ಸೆಪ್ಟಿಕ್ ಆಗಬಾರ್ದಲ್ರಿ, ಅದ್ರಕ್ಕೆಲ್ಲ ಸೆಪ್ಟಿಕ್ ಆಯ್ತಂದ್ರೆ ಭಾಳ ಇದು ಆಗ್ತದ್ರಿ, ನಂಜಾಗ್ಬಿಡ್ತೈತಿ.
ನೋಡಣ್ರಿ, ಅವ್ರು ಬರ್ನ ಗೊತ್ತಾಗ್ತದ್ರಿ ಎಲ್ಲೆಲ್ಲಿ ಬಡ್ದದ ಹ್ಯಾಂಗೆ ಬಡ್ದದ ಅಂತೇಳಿ. ಸಾಲಿಗೆ ಹೋಗೋದು ನೋಡ್ರಿ, ಇನ್ನೊಂದು ಎರಡು ದಿನ ಆಯ್ತು ಸಾಲಿ. ಎರಡು ದಿನದಾಗ ಮತ್ತೆ ಸೂಟಿ ಬೀಳ್ತೀವಿ ರೀ. ಇವಾಗ ಮಾನಮಿ ದಸರಾ ಹಬ್ಬಕ್ಕೆ ಅಂತೇಳಿ ಸೂಟಿ ಕೊಡ್ತಾರಲ್ರಿ, ಅದಕ್ಕೆ ಸೂಟಿನೂ ಬೀಳ್ತೀವಿ. ಮತ್ತು ಇದ್ರ ಕಡೆ ಈ ಕಡೆ ಕರ್ಕೊಂಡ್ ಬರ್ಬೇಕಂತೇಳಿ ನಾವು ಮಾಡಿದೇವ್ರಿ. ಅವ್ನು ಬೇರೆ ಕಲ್ಲು ಹಾಕೊಂಡು ಕೂತಾನಂತ, ಅದಕ್ಕೆ ಇವತ್ತೊಂದು ದಿನ ನಾಳೆಗೊಂದು ದಿನ ಸಾಲಿ ಐತ್ರಿ ಅವ್ನ್ದು. ಹ್ಞೂ ಸುಮ್ ಕುಂದ್ರು. ಇವತ್ತೊಂದು ದಿನ ನಾಳೆಗೊಂದು ದಿನ ಸಾಲಿ ಐತ್ರಿ. ನೋಡಾರಿ, ಯಾಕಿರ್ಲಾಕ ಕರ್ಕೊಂಬ ಅಂತ ಹೇಳೇನ್ರಿ ನಾನು ಭಾಳ ಬಡ್ದಿತ್ತಂದ್ರೆ. ಹ್ಞೂ ಹ್ಞೂ ಅವ್ರು ಬಂದ ಬಳಿಕ ತೋರಿಸ್ತೀನಿ ರೀ ನಿಮ್ಗೆ ಹ್ಯಾಂಗೆ ಬಡ್ದ ಎಲ್ಲೆಲ್ಲಿ ಬಡ್ದ ಅಂತೇಳಿ ನಾನು ನೋಡ್ತೀನಂತ. ಅಲ್ಲಿ ತನಕ ನೋಡ್ರಿ, ಇಲ್ಲಿ ನಾವೆಲ್ಲರೂ ಸುಮ್ಮ ಕೂತಿದ್ದೇವೆ. ಅವ್ರು ಬರೋ ತನಕ ಇವಾಗ ಸುಮ್ಮ ಕುಂದ್ರದು ನೋಡ್ರಿ, ಏನೂ ಕೆಲಸ ಇಲ್ಲ ಏನೂ ಇಲ್ಲ, ಒಟ್ಟು ಕೆಲಸ ಆಗ್ಯದ. ಮಾಡಂತ್ರ ಕಂಡಪಟ್ಟಿ ಆಗ್ಯದ ರೀ. ಮಳೆ ಅಂತ್ರ ಬರೋದು ಹಾಗೆ ಸಣ್ಣ ಅಂಟದೆ, ಹಾಗೆ ಬಟ್ಟೆ ಮಳೆಗೆ ಹಾಕ್ಬಿಟ್ಟೇನಿ ರೀ ನಾನಂತ್ರ. ಫ್ರೆಂಡ್ಸ, ನಮ್ಮ ರಾಯಣ್ಣ ಬಂದ ನೋಡ್ರಿ, ಬಳತನ ಐತ್ರಿ ಬಂದು. ಇನ್ನಾಗ ಊಟ ಮಾಡತ್ತಾನ ರೀ ಅವನು. ಇಲ್ಲಿ ಈಕಿನೂ ಊಟ ಮಾಡತ್ತಾಳ ನೋಡ್ರಿ. ನೋಡ್ರಿ ಇಲ್ಲಿ ನಮ್ಮ ಮಾಮ ಹೆಂಗೆ ಕೂತಾರಂತೇಳಿ, ಏನೋ ಕಳ್ಕೊಂಡ ಹಂಗೆ ಕೂತಾರೆ ಅವ್ರು. ಯಾಕಂದ್ರೆ ನಮ್ಮ ರಾಯಣ್ಣಗ ಇಲ್ಲಿ ನೋಡ್ರಿ ಕಾಲಿಗೆ ಬಡ್ಕೊಂಡನ ಅಂತ ಹೇಳಿದಲ್ರಿ ನಾನು, ಹೆಂಗೆ ಬಡ್ಕೊಂಡನ ನೋಡ್ರಿ ಅವನು. ಪೂರಾ ಕಾಲೆಲ್ಲ ಇದು ಆಗ್ಬಿಟ್ಟದ್ರಿ ಅವ್ನ ಕಾಲಿ ಪೂರಾ. ಇದು ಕಾಲಂದ್ರೆ ಒಡೆದು ಬಿಟ್ಟದ್ರಿ ಇದು. ಇದು ಏನಿರ್ತದಲ್ರಿ ಇಲ್ಲಿ ಇದು ಬಟ್ಟ, ಇದು ಪೂರಾ ಹಿಂಗೆ ಶೀಳದತ್ರಿ. ನಾನು ನೋಡಿಲ್ರಿ, ಮಾಮ ಹೇಳತ್ತೀರಿ ನನಗೆ. ಡ್ರೆಸ್ಸಿಂಗ್ ಮಾಡಮತ್ತಿ ನೋಡ್ಯಾರ್ರಿ ಅವರು. ನೋಡ್ರಿ ಪೂರಾ ಇಟ್ಟೆಲ್ಲ ಶೀಳದ ನೋಡ್ರಿ, ಇದು ಕಾಲ ಕಾಣಲ್ಗೈತ್ರಿ. ಪಟ್ಟಿ ಕಟ್ಯಾರಲ್ರಿ ಅದಕ್ಕಲೆಗೆ. ನಾ ನೋಡಿಲ್ರಿ, ಮಾಮನೇ ನೋಡ್ಯಾರ ಹೇಳ್ಯಾರ್ರಿ ಅವರು. ನೋಡ್ರಿ ಹ್ಯಾಂಗೆ ಆಗ್ಯದ ಅಂತೇಳಿ ಪೂರಾ ಕಾಲ. ಇನ್ನು ಎರಡು ಮೂರು ದಿನ ಸಾಲಿ ಐತ್ರಿ ಅವಂದು. ಸಾಲಿ ಬಿಟ್ಟು ಬಿಡಿಸಿ ಕರ್ಕೊಂಬಂದದ್ರಿ ಅವನಿಗೆ. ಕಾಲು ಭಾಳ ಇದು ನಂಜಾತದ ಅಂಥೇಳಿ ದವಾಖಾನೆ ಅಥವಾ ಒಯ್ಯೋದಾತದಲ್ರಿ.
ಇನ್ನೂ ಟಾಕಿ ಬೀಳ್ತಾವಂದ್ರೆ ಮತ್ತೆ ಏನಾತನ?
ಟಾಕಿ ಬೀಳ್ತಾವಂದ್ರ
ಹ್ಞೂ ಕಮ್ಮ ಆಗಲಿಲ್ಲ.
ನೋಡ್ರಿ ಫ್ರೆಂಡ್ಸ, ಟಾಕಿ ಬೀಳ್ತಾವಂದರತ್ರಿ ಕಮ್ಮಿ ಆಗಲಿಲ್ಲ ಅಂದ್ರೆ. ನೋಡಿದ್ರೆ ಗೊತ್ತಾತದಲ್ರಿ, ನಾ ನೋಡಿಲ್ರಿ, ಮಾಮ ನೋಡ್ಯಾರ್ರಿ. ಭಾಳ ಅಂದ್ರೆ ಭಾಳ ಇದು ಆಗ್ಯದತ್ರಿ.
ಒಬ್ಬರು ಟಾಕಿ ಬೀಳ್ತಾವತ್ತಂದ್ರೆ, ಒಬ್ಬರು ಡಾಕ್ಟ್ರು ಟಾಕಿ ಬೀಳಲ್ಲತ್ತಂದ್ರೆ ಯಾರಿಗೂ ಏನಾತನ ಗೊತ್ತಿಲ್ಲ ರೀ.
ಹೌದ್ರಿ. ಇಲ್ಲಿ ನೋಡ್ರಿ ಹ್ಯಾಂಗೆ ಕೂತಾನ್ರಿ ಅವನು. ಅವನಿಗೆ ಎಲ್ಲರೂ ಕೇಳ್ತಿದ್ರಲ್ರಿ ಕಮೆಂಟ, ನಿಮ್ಮ ರಾಯಣ್ಣ ಎಲ್ಲ ಅಂತೇಳಿ. ರಾಯಣ್ಣ ಇಸು ದಿನ ಇಸು ದಿನ ಸಾಲಿಗಿದ್ರಿ, ಎಲ್ಲ ಒತ್ತಾಟೆ ಮಾಡ್ಕೊಂಬಂದ್ರಿ ಅವ.
ಒತ್ತಾಟೆ ಮಾಡ್ಕೊಂಬಂದನ್ರಿ ಅವ.
ಕಾಲು ಹೊಡ್ಕೊಂಡು ಎಲ್ಲ ಮಾಡ್ಕೊಂಡ್ ಬಂದ್ಬಿಟ್ರಿ. ಹಾಂ ರಾಯಣ್ಣ, ಹಿಂಗೆ ಮಾಡ್ಕೊಳ್ಳೋದು ಸಾಲಿ ಕಳ್ಸೋಣ. ಈಗ ನಡ್ಯಾಕೆ ಬರ್ಲ ನೋಡ್ರಿ ಅವನಿಗೆ, ನಡ್ದಂದ್ರೆ ಇದು ಆಲತ್ತದ್ರಿ ಅದು ಪೂರಾ ಕಾಲು ಬ್ಯಾನ್ ಬ್ಯಾನ್ ಆಲತ್ತದ. ಇನ್ನಾಗ ಬಂದಾರ್ರಿ ಅವರು ಜಸ್ಟ್. ಇವಾಗ ನೋಡ್ರಿ ಫ್ರೆಂಡ್ಸ, ಅವರು ಊಟ ಮಾಡಿದ್ರು, ಮಾಮನ ಊಟ ಮಾಡ್ಕೇರೆ ಅವರು ಕಣ್ಗಿ ತೆಗಿಲತ್ತಾರ್ರಿ ದನಗಳಿಗೆ. ದನಗಳಿಗೆ ಅವರು ಹೋದವ್ರು ಆ ಕಡೆ ಹೋಗಿರಲ್ರಿ, ಅದಕ್ಕೆ ದನಗಳಿಗೆ ಮೇವು ಇದ್ದಿತ್ತಿಲ್ರಿ, ಎಷ್ಟಿತ್ತು ಅಷ್ಟು ಹಾಕಿದ್ನ. ಇವಾಗ ಕತ್ತರಿಸ್ಬೇಕು, ತೆಗಿತಿ ಹ್ಞೂ ತೆಗಿ.
ಹಾಂ, ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡತ್ತೀವಿ ರೀ. ಮತ್ತೆ ಎಲ್ಲರಿಗೂ ಮುಂದಿನ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಹಾಗೆ ಶೇರ್ ಮಾಡ್ಕೊರಿ. ಮತ್ತೆಲ್ಲರಿಗೂ ನಾಳೆ ಸಿಗ್ತೇವೆ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್ ಬಾಯ್ ಮಾಡು.
ಬಾಯ್.
ನೋಡ್ರಿ, ಬಾಯ್ ಮಾಡತ್ತನ. ಒಂದು ಕಾಲ ಒಂದು ಜರ ಬ್ಯಾನ್ ಆತದ್ರಿ. ಹಾಗೆ ಡೈಲಿ ದವಾಖಾನೆ ತೋರಿಸ್ತೇವೆ ರೀ ನಾವು. ಮತ್ತೆಲ್ಲರಿಗೂ ನಾಳೆ ಸಿಗ್ತೇವೆ ರೀ.